ನಮಸ್ಕಾರ ಸ್ನೇಹಿತರೆ, ಮೊದಲನೇ ಪ್ರಶ್ನೆ: ಮಾನವ ದೇಹದ ಸರಾಸರಿ ತಾಪಮಾನ ಎಷ್ಟು? A 37 degree Celsius, B 30 degree Celsius, C 28 degree Celsius, D 33 degree Celsius. Answer is A 37 degree Celsius. ಎರಡನೇ ಪ್ರಶ್ನೆ: ಕೆಳಗಿನ ಯಾವ ತಿಂಗಳಿನಲ್ಲಿ ಕಡಿಮೆ ದಿನಗಳಿವೆ? A January, B May, C February, D April. Answer is C February. ಮೂರನೇ ಪ್ರಶ್ನೆ: ಕಲ್ಪನಾ ಚಾವ್ಲಾ ಯಾರು? ಎ ಇಂಜಿನಿಯರ್, ಬಿ ವಿಜ್ಞಾನಿ, ಸಿ ಗಗನಯಾತ್ರಿ, D doctor. Answer is C ಗಗನಯಾತ್ರಿ. ನಾಲ್ಕನೇ ಪ್ರಶ್ನೆ: ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು? A cricket, B badminton, C football, D hockey. Answer is D hockey. ಐದನೇ ಪ್ರಶ್ನೆ: ಕ್ರಿಕೆಟ್ ದೇವರು ಎಂದು ಯಾರನ್ನು ಕರೆಯುತ್ತಾರೆ? A Sachin Tendulkar, B MS Dhoni, C Virat Kohli, D Kapil Dev. Answer is A Sachin Tendulkar. ಆರನೇ ಪ್ರಶ್ನೆ: ದೇಶದ ಮಧ್ಯಭಾಗದಲ್ಲಿರುವ ರಾಜ್ಯ ಯಾವುದು? A Haryana, B Madhya Pradesh, C Bangala, D ಮೇಲಿನ ಎಲ್ಲವೂ. Answer is B Madhya Pradesh. ಏಳನೇ ಪ್ರಶ್ನೆ: ಕೆಳಗಿನ ಯಾವ ಪ್ರಾಣಿಗಳಿಗೆ ಶೀತ ಜೀವನ ಪರಿಸ್ಥಿತಿಗಳು ಬೇಕು? ಎ ಒಂಟೆ, ಬಿ ಪೆಂಗ್ವಿನ್, ಸಿ ಹಸು, D kangaroo.
Answer is B penguin. ಎಂಟನೇ ಪ್ರಶ್ನೆ, ಪ್ರಪಂಚದ ಎಷ್ಟು ಅದ್ಭುತಗಳು ಅಸ್ತಿತ್ವದಲ್ಲಿವೆ? ಎ 5, ಬಿ 6, ಸಿ 7, D 9. Answer is C 7. ಒಂಬತ್ತನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಭಾರತದ ನೆರೆಯ ರಾಷ್ಟ್ರವಲ್ಲ? A China, B Bangladesh, C Pakistan, D France. Answer is D France. 10ನೇ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವು ಅದರ ಸುತ್ತಲೂ ಉಂಗುರವನ್ನು ಹೊಂದಿದೆ? ಎ ಭೂಮಿ, ಬಿ ಮಂಗಳ, ಸಿ ಶನಿಗ್ರಹ, D Guru. Answer is C ಶನಿಗ್ರಹ. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.